ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಅಂತರಂಗದಲ್ಲಿ ಜ್ಞಾನ ಸಂಬಂಧವಾದ ಶರಣಂಗೆ ಅಜ್ಞಾನದ ಭಯವುಂಟೇನಯ್ಯ? ಅಜ್ಞಾನ ಭಯವನಳಿದು ನಿಶ್ಚಿಂತ ನಿರಕುಳ ಲಿಂಗದಲ್ಲಿ ಕೂಡಬಲ್ಲಾತನೇ ಜ್ಞಾನಿ ನೋಡ ಜೇಂಕಾರ ನಿಜಲಿಂಗ ಪ್ರಭುವೇ. ಶರಣರಾದ ಜಕ್ಕಣಯ್ಯನವರ ವಚನವನ್ನ ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ ನೂರ ಎಂಟರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ ಪ್ರಶ್ನಾ ವಿಭಾಗಕ್ಕೆ ಹೋಗೋಣ.
ಮೊದಲ ಪ್ರಶ್ನೆ, ಕೊಲಬೇಡ ಅಂದರೆ ಜೀವ ಹತ್ಯೆ ಮಾಡಬೇಡ. ಇದು ಯಾವ ಐಪಿಸಿ ಸೆಕ್ಷನ್ ಪ್ರಕಾರ ಶಿಕ್ಷಾರ್ಹ ಅಪರಾಧವಾಗಿದೆ?
ಎರಡನೆಯ ಪ್ರಶ್ನೆ, ಹುಸಿಯ ನುಡಿಯಲು ಬೇಡ. ಇದು ಯಾವ ಐಪಿಸಿ ಸೆಕ್ಷನ್ ಪ್ರಕಾರ ಅಪರಾಧವಾಗಿದೆ?
ಮೂರನೇ ಪ್ರಶ್ನೆ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದು ಯಾವ ಐಪಿಸಿ ಸೆಕ್ಷನ್ ಪ್ರಕಾರ ಶಿಕ್ಷಾರ್ಹ ಅಪರಾಧವಾಗಿದೆ?
ನಾಲ್ಕನೆಯ ಪ್ರಶ್ನೆ, ಇದಿರ ಹಳಿಯಲು ಬೇಡ. ಇದು ಐಪಿಸಿ ಸೆಕ್ಷನ್ ಯಾವುದರ ಪ್ರಕಾರ ಮಾನನಷ್ಟ ಮೊಕದ್ದಮೆ ಅಪರಾಧವಾಗಿದೆ?
ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಕಳಬೇಡ ಅಂದರೆ ಕಳ್ಳತನ ಮಾಡಬೇಡ. ಇದು ಐಪಿಸಿ ಸೆಕ್ಷನ್ ಯಾವುದರ ಪ್ರಕಾರ ಶಿಕ್ಷಾರ್ಹ ಅಪರಾಧವಾಗಿದೆ?
ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ ಅಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ.
ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣಾರ್ಥಿಗಳು. ಬಸವರಾತ್ರಿ.